बोलो भारत माता की! ದೇಶದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ! ಕಿಡಿಗೇಡಿಗಳಿಗೆ!
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ದೇಶದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ, ದೇಶದ್ರೋಹಿ ಹೇಳಿಕೆ ಕೊಡೋರಿಗೆ! ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ! ದೇಶದ್ರೋಹಿ ಹೇಳಿಕೆ ಕೊಡೋರಿಗೆ, ನಾಸರ್ ಹುಸೇನ್ಗೆ! बोलो भारत माता की! बोलो भारत माता की! बोलो भारत माता की! वंदे मातरम, मातरम, वंदे मातरम, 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 वंदे मातरम। बोलो भारत माता की! ಧಿಕ್ಕಾರ, ಧಿಕ್ಕಾರ! ಪಾಕಿಸ್ತಾನಿ ಸಿದ್ದರಾಮಯ್ಯನಿಗೆ, ಪಾಕಿಸ್ತಾನಿ ನಾಸರ್ ಹುಸೇನ್ಗೆ! ಬೆಂಬಲಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ! ಬಂಧಿಸಿ, ಬಂಧಿಸಿ!
ನಾಸೀರ್ ಹುಸೈನನ್ನ ಬಂಧಿಸಿ.
ಬೆಂಬಲಿಸುವ ನಾಯಿಗಳಿಗೆ, ನಾಸೀರ್ ಹುಸೇನನ್ನ ಬೆಂಬಲಿಸುವ ಕುನ್ನಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಕಿಡಿಗೇಡಿಗಳನ್ನು ಬೆಂಬಲಿಸುವ ಸರ್ಕಾರಕ್ಕೆ, ಕುನ್ನಿಗಳನ್ನು ಬೆಂಬಲಿಸುವ ಸರ್ಕಾರಕ್ಕೆ! ಭಾರತ್ ಮಾತಾ ಕಿ! ಸರ್ಕಾರ ಸಿದ್ದರಾಮಯ್ಯನಿಗೆ,
ಭಾರತೀಯ ಜನತಾ ಪಾರ್ಟಿಯ ಹಾಗೆ ದೇಶಾಭಿಮಾನಿ ಬಂಧುಗಳೇ, ನಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ದೇಶದ ರಾಜ್ಯಸಭಾ ಚುನಾವಣೆ ನಿನ್ನೆ ದಿವಸ ನಡೆದಿದೆ. ಹಾಗೆ ಕರ್ನಾಟಕದಲ್ಲಿ ಕೂಡ ವಿಧಾನಸಭೆಯ ಏನು ಗೌರವಂತ ಸದಸ್ಯರು 4 ಜನರನ್ನ ಆಯ್ಕೆ ಮಾಡಬೇಕಾಗಿತ್ತು. 5 ಜನ ಸ್ಪರ್ಧೆ ಮಾಡಿ ಅದರಲ್ಲಿ 4 ಜನ ಆಯ್ಕೆಯಾದ ತಕ್ಷಣ ಅಲ್ಲಿ ಒಬ್ಬರು ನಾಸೀರ್ ಹುಸೇನ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಅವರ ವಿಜಯ ಘೋಷಣೆ ಆದ ತಕ್ಷಣ ನಾವೆಲ್ಲ ವಿಧಾನಸೌಧ ಏನು ತಿಳಿದಿದ್ದೇವೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೇಗುಲ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೇವೆ. ಆ ದೇಗುಲದ ಒಳಗೆ ಅವರನ್ನ ಸ್ವತಃ ಎತ್ತಾಡ್ಕೊಂಡು ಎಲ್ಲ ಎತ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿದ್ದಾರೆ, ಜೋರಾಗಿ ಕೂಗಿದ್ದಾರೆ. ಇದನ್ನ ಗಮನಿಸಿದ ಕೆಲವು ದೇಶಾಭಿಮಾನಿ ದೇಶಪ್ರೇಮಿ ಮಾಧ್ಯಮದ ಸ್ನೇಹಿತರು, ದೃಶ್ಯ ಮಾಧ್ಯಮದವರು, ವಿಶೇಷವಾಗಿ ವಿಸ್ತಾರ ಹಾಗೆ ರಿಪಬ್ಲಿಕ್ ಟಿವಿ ಅವರು ಪ್ರಶ್ನೆ ಮಾಡಿದಾಗ ಅವರಿಗೆ ಏಕವಚನದಲ್ಲಿ ಬೈಯೋದು ಮಾತ್ರ ಅಲ್ಲ, ಸ್ವತಃ ಆಯ್ಕೆಯಾದ ಅಭ್ಯರ್ಥಿ ನಾಸೀರ್ ಹುಸೇನ್ ಅವರೇ ಬೈದು ಗದರಿಸಿ ಬೆದರಿಕೆಯನ್ನು ಹಾಕಿದ್ದಾರೆ. ಬಹಳ ಕೆಟ್ಟ ಶಬ್ದಗಳಿಂದ ಬೈದಿದ್ದಾರೆ. ಪರೋಕ್ಷವಾಗಿ ಯಾರು ಇವತ್ತು ಪಾಕಿಸ್ತಾನದ ಪರ ಈ ದೇಶದ ಜಲ, ಅನ್ನ, ನೀರು ಕುಡಿದು ಬದುಕುತ್ತಾ ಇದ್ದಾರೆ ಅಂಥವ್ರು ಘೋಷಣೆ ಕೊಡಿದಾಗ ಇನ್ನೂ ರಾಜ್ಯಸಭೆಗೆ ಪ್ರಮಾಣ ಪತ್ರ ಆಗಿಲ್ಲ, ಪ್ರಮಾಣ ವಚನ ಸ್ವೀಕರಿಸಿಲ್ಲ, ಅದಕ್ಕಿಂತ ಮೊದಲೇ ಪಾಕಿಸ್ತಾನಕ್ಕೆ ಇವರ ಒಲವನ್ನು ತೋರಿಸಿದ್ದಾರೆ. ಅದು ವಿಧಾನಸಭೆಯ ಸೌಧದ ಒಳಗಡೆ ತೋರಿಸಿದ್ದಾರೆ. ಇಂಥ ದ್ರೋಹಿಗಳ ಕೃತ್ಯವನ್ನ ನಾವು ಖಂಡಿಸೋದು ಮಾತ್ರ ಅಲ್ಲ, ಇದು ಎಲ್ಲೆಲ್ಲಿ ಹುಟ್ಟುತ್ತದೆ ಅಂತ ಹೇಳಕ್ಕಾಗಲ್ಲ. ಇವ್ರನ್ನೆಲ್ಲ ಚೂಟಿ ಹಾಕುವಂತ ಕೆಲಸ ಇವತ್ತು ಆಗ್ಲೇಬೇಕಾಗಿದೆ. ನಿನ್ನೆ ದಿವಸ ನಾನು ನೋಡಿದೆ, ನಮ್ಮ ಗೃಹ ಸಚಿವರು ಗೌರವಂತ ಪರಮೇಶ್ವರ್ ಅವರು ತಕ್ಷಣ ಹೇಳಿದ್ರು, ಈ ತರ ಘೋಷಣೆ ಯಾರೇ ಇರಲಿ ಕಠಿಣ ಕ್ರಮ ಕೈಗೊಳ್ತೇನೆ ಅಂತ. ಆದ್ರೆ ಇವತ್ತು ಏನಾಗಿದೆ, ಅವರ ವಾಯ್ಸ್ ಎಲ್ಲ ಚೇಂಜ್. ಅದು ನಾಸೀರ್ ಹುಸೇನ್ ಖಾನ್ ಅಂತ ಹೇಳಿದ್ದನ್ನ ಪಾಕಿಸ್ತಾನ ಅಂತ ಯಾರೋ ತಿರ್ಚಿಬಿಟ್ರು, ನೀವೇ ತಿರ್ಚಿರ್ಬೇಕಷ್ಟೇ, ಅದರೊಳಗೆ ಯಾರು ತಿರ್ಚೋದು? ಈ ರೀತಿಯಾಗಿ ಒಂದು ರೀತಿ ಅವರನ್ನ ಬೆಂಬಲಿಸುವಂತ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ಇದನ್ನ ನಾವೇನಾದ್ರೂ ನಮ್ಮೊಳಗಿರುವಂತ ವ್ಯತ್ಯಾಸಗಳಲ್ಲಿ ಏನಾದ್ರೂ ಚಿಗುರ್ಲಿಕ್ಕೆ ಬಿಟ್ರೆ, ಹಿಂದೆ ನಡೆದಂತ ಕಹಿ ಘಟನೆ ಏನಿದೆ, ಸೋಮವಾರಪೇಟೆಯ ಮಸೀದಿಯೊಂದರಲ್ಲಿ ಪಾಕಿಸ್ತಾನ ಫ್ಲಾಗ್ ಹಾರಿದೆ. ಇನ್ನು ಇಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಇವರೆಲ್ಲ ಪಾಕಿಸ್ತಾನದ ಫ್ಲಾಗ್ ಹಾರಿಸೋದು ಮಾತ್ರ ಅಲ್ಲ, ಪಾಕಿಸ್ತಾನ ಅಂತ ಬೋರ್ಡ್ ಹಾಕೊಂಡು ಕೂತಿರ್ತಾರೆ.
ಹಾಗಾಗಿ ಇಂಥ ಇದನ್ನ ಬೆಂಬಲಿಸೋರ್ನು ಖಂಡಿಸಬೇಕು ಮತ್ತು ಇದರ ಹಿಂದೆ ಯಾರ್ಯಾರಿದ್ದಾರೆ ಅವರೆಲ್ಲರ ಮೇಲೆ ಕಾನೂನು ಕ್ರಮ ಆಗಬೇಕು. ನಿನ್ನೆ ಯಾರು ಆ ವಿಧಾನಸೌಧದ ಒಳಗೆ ಘೋಷಣೆ ಕೂಗಿದ್ದಾರೆ ಮತ್ತು ಅವರನ್ನು ಬೆಂಬಲಿಸಿದ್ದಾರೆ, ಅವರೆಲ್ಲರ ಮೇಲೆ ದೇಶದ್ರೋಹದ ಆಪಾದನೆ ಹೊರಿಸಿ ಮೊಕದ್ದಮೆ ದಾಖಲು ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೆ ಆ ನಾಸೀರ್ ಹುಸೇನ್ ಕೇಸು ಮೊಕದ್ದಮೆ ದಾಖಲಿಸಿ ಇತ್ಯರ್ಥವಾಗುವವರೆಗೆ ಆತನಿಗೆ ರಾಜ್ಯಸಭೆಯ ಪ್ರಮಾಣ ವಚನ ಕೊಡಬಾರ್ದು, ಆತ ರಾಜ್ಯಸಭಾ ಸದಸ್ಯನಾಗಿ ಮುಂದುವರಲಿಕ್ಕೆ ಅವಕಾಶ ಕೊಡಬಾರ್ದು. ಇಂಥ ದ್ರೋಹಿ ಕೃತ್ಯ ಈಗ ನನಗೆ ಗೊತ್ತೇ ಇಲ್ಲ ಅಂತ ಹೇಳುವಂತ ಮಾತನ್ನು ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನು ಬಿಟ್ಟು ಮಾತಾಡ್ತಾರೆ. ಪಾಕಿಸ್ತಾನಕ್ಕೆ ಘೋಷಣೆ ಹಾಕದನ್ನ ಸಹಿಸಿಕೊಂಡು ಕುತ್ಕೋಬೇಕಾ? ಇವ್ರನ್ನ ಬೆಂಬಲಿಸೋರ್ನ ನಾವು ಚೂಟಿ ಹಾಕದೆ ಹೋದ್ರೆ ನಮ್ಮ ಜಿಲ್ಲೆ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದೆ, ಇದು ಒಂದು ಸೂಕ್ಷ್ಮ ಪ್ರದೇಶ. ಇಲ್ಲಿ ಪಾಕಿಸ್ತಾನ ದೇಶದ್ರೋಹಿ ಚಟುವಟಿಕೆಗಳು ನಡೀತಾ ಇದೆ ಅನ್ನುವಂಥದ್ದನ್ನು ಅದನ್ನು ಬೆಂಬಲಿಸಿರುವಂಥ ಪಕ್ಷವೇ ಇವತ್ತು ಆಡಳಿತಕ್ಕೆ ಬಂದಿದೆ. ಹಾಗಾಗಿ ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇದು ಮಾರಕ ಆಗ್ತದೆ. ನಾವು ಎಲ್ಲರೂ ನಮ್ಮಲ್ಲಿಯ ವ್ಯತ್ಯಾಸಗಳನ್ನು ಮರೆತು ದೇಶಕ್ಕಾಗಿ ಒಂದಾಗೋಣ. ಈ ದೇಶದ್ರೋಹಿಗಳಿಗೆ ಮುಂದೆ ಬರುವಂಥ ಚುನಾವಣೆಯಲ್ಲೂ ಪಾಠ ಕಲಿಸಬೇಕು. ಹಿಂದೂ ಸಮಾಜದನ್ನು ಕೆಣಕಿದ್ರೆ, ಈ ರೀತಿ ದೇಶದ್ರೋಹಿ ಹೇಳಿಕೆಗಳನ್ನು ಕೊಟ್ಟರೆ ಸಹಿಸೋದಿಲ್ಲ ಸಮಾಜ ಅನ್ನುವಂಥ ಸಂದೇಶವನ್ನ ಭಾರತೀಯ ಜನತಾ ಪಾರ್ಟಿ ಕೊಡಬೇಕು. ಎಲ್ಲ ನಮ್ಮ ಪರಿವಾರದವರು ಇದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೇವೆ ಅನ್ನುವ ಸಂದೇಶವನ್ನು ಕೊಡಬೇಕು. ಅವರಿಗೆ ಇವತ್ತು ಸಾಂಕೇತಿಕವಾಗಿ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ನೀವು ಯಾರೇ ಇರಿ, ಈ ರೀತಿಯಾಗಿ ಪಾಕಿಸ್ತಾನದ ಪರ ಇರೋರು ಅವ್ರನ್ನ ಕಳಿಸ್ಬಿಡಿ ಪಾಕಿಸ್ತಾನಕ್ಕೆ. ನಾಸೀರ್ ಹುಸೇನ್ನ ಸೇರಿಸಿ ಆ ಗ್ಯಾಂಗ್ ಇದೆಯಲ್ಲ ವಿಧಾನಸೌಧದಲ್ಲಿ ಆ ಪಾವಿತ್ರ್ಯತೆಯನ್ನ ಹಾಳು ಮಾಡಿ ಕುಣಿದ್ರಲ್ಲ, ಅವ್ರನ್ನೆಲ್ಲ ಪಾಕಿಸ್ತಾನಕ್ಕೆ ಪಾರ್ಸಲ್ ಮಾಡಿ ಅಲ್ಲಿ ಹೋಗಿ ಕೂಗ್ಲಿ, ಎಷ್ಟು ಬೇಕಾದ್ರೆ ಕೂಗ್ಕೊಳ್ಳಿ. ಆದರೆ ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಖಂಡಿತ ಇದಕ್ಕೆ ಅವಕಾಶ ಇಲ್ಲೋ.
ಧನ್ಯವಾದಗಳು ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಶ್ರೀಯುತ KC ಬೋಪಯ್ಯನವರಿಗೆ. ಹಾಗೆಯೇ ನಗರಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ TP ಕೃಷ್ಣನವರು ಒಂದೆರಡು ಮಾತನಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಆತ್ಮೀಯ ಬಂಧುಗಳೇ, ಆತ್ಮೀಯ ಬಂಧುಗಳೇ, ಒಂದು ವಿಪರ್ಯಾಸ ಯಾವ ರೀತಿಯಲ್ಲಿ ಹೇಳಬೇಕು ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಇದೇ ಮಣ್ಣು, ಇದೇ ಜಲ, ಇಲ್ಲೇ ಹುಟ್ಟಿ ಇಲ್ಲೇ ಆಹಾರ ಸೇವಿಸ್ಕೊಂಡು ಹೊರ ದೇಶ ನಮ್ಮ ವಿರೋಧಿ ಪಾಕಿಸ್ತಾನವನ್ನ ಜಯಘೋಷ ಹೇಳ್ತಾರೆ ಅಂತ ಹೇಳ್ಬೇಕಾದ್ರೆ ಈ ಭೂಮಿಯಲ್ಲಿ ಅವರು ಇರ್ಲಿಕ್ಕೆ, ಈ ನಮ್ಮ ಭಾರತ ಭೂಮಿಯಲ್ಲಿ ಅವರು ಇರ್ಲಿಕ್ಕೆ ಸಾಧ್ಯತೆ ಇಲ್ಲ. ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದೇವೆ.
ನಮ್ಮ ದೇಶ ವಿಭಜನೆ ಆಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲೇ, ಸ್ವಾತಂತ್ರ್ಯ ನಂತರ ಒಂದು ಧರ್ಮಕ್ಕಾಗಿ ದೇಶನ ವಿಭಜನೆ ಮಾಡಿದ್ರು. ಈಗ ಕೆಲವು ಕಾಂಗ್ರೆಸ್ ಮುಖಂಡರು ನಮ್ಮ ಮಧ್ಯ ಭಾರತದ ಕೆಳಭಾಗ ಮತ್ತೆ ಪೂರ್ವ ಭಾರತ ಅಂತ ಹೇಳಿ ಎರಡು ಆ ರೀತಿ ಒಂದು ಹೇಳಿಕೆಯನ್ನು ಕೊಟ್ಟು ಜನರಿಗೆ ಗೊಂದಲ ಸೃಷ್ಟಿಸಿ ದೇಶ ವಿಭಜನೆಯನ್ನು ಮಾಡ್ತಿದ್ದಾರೆ. ಅಂಥವ್ರನ್ನು ಸಹ ಈ ದೇಶದ್ರೋಹಿ ಕೃತ್ಯಕ್ಕೆ ಹೇಳಿಕೆಯನ್ನು ನೀಡೋರನ್ನು ಸಹ ಅವ್ರನ್ನೇ ಸಹ ಈ ನಮ್ಮ ಭಾರತ ಭೂಮಿಯಿಂದ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದೀನಿ.
ಈ ಜಲದಲ್ಲಿ, ಈ ಭೂಮಿಯ ನೀರನ್ನು ಕುಡಿದು ಬದುಕಲಿಕ್ಕೆ ಯೋಗ್ಯರಲ್ಲ ಇವರು, ಅಯೋಗ್ಯರು. ಇವರನ್ನ ಈ ಕೂಡಲೇ ಈ ಗಡಿಯಿಂದ ಆಚೆ ದಾಟಿಸಿ, ಇವರು ಪಾಕಿಸ್ತಾನದಲ್ಲಿ ಬದುಕಲಿ, ಇವರು ಅಲ್ಲೇ ಹೋಗಿ ಅಲ್ಲೇ ಪರ ಘೋಷಣೆಗಳನ್ನ ಕೂಗ್ಲಿ. ನಾವು ಈ ನೆಲ, ಈ ಜಲ, ಈ ಮಣ್ಣಿನ ಸಂರಕ್ಷಣೆಯನ್ನ ಮಾಡಲಿಕ್ಕೆ ನಮಗೆ ಗೊತ್ತಿದೆ. ನಾವು ಮಾಡೇ ಮಾಡ್ತೀವಿ. ನಿನ್ನೆ ಮಾಡ್ತಾ, ಇವತ್ತು ಮಾಡ್ತಾ, ನಾಳೆ ಕೂಡ ಈ ಸಂರಕ್ಷಣೆಯನ್ನು ಮಾಡ್ತಾ ನಮ್ಮ ಮುಂದಿನ ಪೀಳಿಗೆಗೆ ಇದನ್ನ ಇಟ್ಟುಕೊಡ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಅಯೋಧ್ಯೆ ಶ್ರೀ ರಾಮಚಂದ್ರ ಮಹಾರಾಜ್ ಕಿ.
ಅನ್ಯೋನ್ಯವಾಗಿ, ಅನ್ಯೋನ್ಯ ರೀತಿಯಲ್ಲಿ ಈ ದೇಶದಲ್ಲಿ ನೆಲ, ಜಲ, ಭಾಷೆಗಾಗಿ ಏಕೈಕ ಉದ್ದೇಶದಿಂದ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂತ ದೇಶ, ವಿವಿಧತೆಯಲ್ಲಿ ಏಕತೆ ಇರುವಂತ ದೇಶದಲ್ಲಿ ಈ ಕೋಮು ಬೀಜವನ್ನು ಹುಟ್ಟಿ ಇಡೀ ಸಮಾಜವನ್ನು ಹಾಳುಗೆಡಿಸುವಂತ ಇಂಥ ಕೃತ್ಯಕ್ಕೆ ಭಾರತೀಯ ಜನತಾ ಪಕ್ಷ ಖಂಡಿಸ್ತಾ ಇದೆ. ಇನ್ನು ಮುಂದುಗಡೆ ಈ ರೀತಿ ಹೇಳಿಕೆ ಕೊಟ್ಟವರಿಗೆ ತಕ್ಕ ರೀತಿಯಲ್ಲಿ ಶಾಸ್ತಿಯನ್ನು ಮಾಡ್ತೇವೆ ಅಂತ ಹೇಳಿ ಹೇಳುತ್ತಾ, ಮತ್ತೆ ಇಲ್ಲಿ ಸೇರಿರುವ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ನಾಳೆ ವಿರಾಜಪೇಟೆ ಮಂಡಲದಲ್ಲಿ ವಿರಾಜಪೇಟೆ ಮಂಡಲದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಏರ್ಪಡಿಸ್ತಾ ಇದ್ದೇವೆ ಇದೇ ಸೆರೆನಿಟಿ ಹಾಲಿನಲ್ಲಿ. ದಯವಿಟ್ಟು 8 ಗಂಟೆಗೆ ರಕ್ತದಾನ ಶಿಬಿರ ಇದೆ. ಆ ನಂತರ 9 ಗಂಟೆಗೆ ಬೈಕ್ ರ್ಯಾಲಿ ಇದೆ. ಆ ನಂತರ ರಾಜ್ಯದ ಪದಾಧಿಕಾರಿಗಳು, ರಾಜ್ಯ ನಾಯಕರು ವಿರಾಜಪೇಟೆಗೆ ಆಗಮಿಸುತ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಪಕ್ಷದ ಅಭಿಮಾನಿಗಳು, ಬಂಧುಗಳು ಎಲ್ಲರೂ ಸೇರಿ ನಾಳೆ ಪದಗ್ರಹಣ ಕಾರ್ಯಕ್ರಮಕ್ಕೆ ಬರಬೇಕು. ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯ ಇದ್ರು ಒಂದೇ ಒಂದು ದೇಶಕ್ಕಾಗಿ ನಾವು ಒಂದಾಗಬೇಕು. ಮೋದಿ ಮತ್ತೊಮ್ಮೆ ಈ ಭಾರತಕ್ಕೆ ಬರಬೇಕು ಅಂತ ಹೇಳಿ ಒಂದು ಪ್ರತಿಜ್ಞೆ ಮಾಡುತ್ತಾ ನಾವು ನಾಳೆ ಕಾರ್ಯಕ್ರಮ ಹಾಗೂ ಇನ್ನೆಲ್ಲ ಕಾರ್ಯಕ್ರಮಕ್ಕೆ ನಾವು ಪಾಲ್ಗೊಳ್ಬೇಕು ಅಂತ ಹೇಳ್ತಾ ಮಾತಾಡ್ತಾ ಧನ್ಯವಾದ ಹೇಳ್ತೇನೆ. ನಮಸ್ತೆ.
ಬಂಧಿಸಿ, ಬಂಧಿಸಿ.
ನಾಸೀರ್ ಹುಸೈನನ್ನು ಬಂಧಿಸಿ.